ವರಮಹಾಲಕ್ಷ್ಮಿ ದಿನ ಪೂಜೆ ಹೆಸರೇ ಹೇಳುವಂತೆ ಇದು ಲಕ್ಷ್ಮೀ ದೇವಿಯನ್ನ ಪೂಜಿಸುವ ದಿನ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಶುಕ್ರವಾರವನ್ನ ವರಮಹಾಲಕ್ಷ್ಮಿ ದಿನ ಎಂದು ಕರೆಯುವುದುಂಟು. ವರಮಹಾಲಕ್ಷ್ಮಿ ದಿನ ಆಚರಣೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಶ್ರೇಷ್ಠತೆ ಪಡೆದುಕೊಳ್ತಾ ಇದ್ದು,
ಮಾಧವಿ ಅಂತ Prakaash priyyadarsshan ಮಿಸ್ಸಸ್ ಮಾತಾಡೋದು. ವರಮಹಾಲಕ್ಷ್ಮಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಎಲ್ಲರೂ ಒಳ್ಳೆಯದಾಗಲಿ ಅಂತ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು. ಮಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಮಾಡಬೇಕು, ಎಲ್ಲರಿಗೂ ಲಕ್ಷ್ಮಿ ಬೇಕು ಅಂತ ಪೂಜೆ ಮಾಡೋದು. ಎಲ್ಲರಿಗೂ ಕರೆದು ತಾಂಬೂಲ ಕೊಡೋದು, ಸೀರೆ ಕೊಡೋದು. ಹಬ್ಬ ಗ್ರ್ಯಾಂಡಾಗಿ ಮಾಡಿದ್ರೆ ನಮಗೂ ಲಕ್ಷ್ಮಿ ಬರ್ತಾಳೆ, ಎಲ್ಲರಿಗೂ ಬರಲಿ ಅಂತ ಕೆಲವ್ರು ಮಾಡ್ತಾರೆ. ನಾವು ಹಾಗೆ ಮಾಡ್ತೀವಿ. ತಾಂಬೂಲ ಅಂದರೆ ಎಲ್ಲ ಎಲೆ, ಈ ಅಡಿಕೆ, ತಟ್ಟೆ, ಸೀರೆ ಎಲ್ಲ ಇಟ್ಟು ಕೊಡ್ತೀವಿ. ಬಟ್ ನೈವೇದ್ಯಕ್ಕೆ ದೇವ್ರಿಗೆ ಇದು ಒಬ್ಬಟ್ಟು, ಪುಳಿಯೋಗರೆ ಮತ್ತು ಸ್ವೀಟ್ಸು, ಹಣ್ಣು ಎಲ್ಲ ಇಟ್ಟು ಮಾಡ್ತೀವಿ. ಬಂದವರು ಎಲ್ಲರೂ ಕರೆದು ಅಕ್ಕಪಕ್ಕದವ್ರಿಗೆಲ್ಲ ಕುಂಕುಮ ಎಲ್ಲ ಇಟ್ಟು ಕೊಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವರಮಹಾಲಕ್ಷ್ಮಿ ಹಬ್ಬ ಏನು ವಿಶೇಷ ಅಂದರೆ ಸೀರೆ, ಅದು ರೇಷ್ಮೆ ಸೀರೆ ತೊಗೊಳ್ಳೋದು, ದೇವ್ರಿಗೆ ಉಡ್ಸೋದು, ಮತ್ತು ಅವ್ರುಗಳೂ ರೇಷ್ಮೆ ಸೀರೆ ಹಾಕ್ಕೊಂಡು ಒಡವೆ ಹಾಕ್ಕೊಂಡು ದೇವ್ರಿಗೆ ಒಡವೆ ಹಾಕಿ ನೀಟಾಗಿ ಮಾಡಿದ್ರೆ ಇನ್ನೂ ಈ ವರ್ಷ ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ, ನೆಕ್ಸ್ಟ್ ಇನ್ನೂ ನಮಗೆ ಸಿಗುತ್ತೆ ಅಂತ ಒಂದು ನಂಬಿಕೆ. ಹಾಗೆ ಮಾಡಿದ್ರೆ ಎಲ್ಲರಿಗೂ ಸಿಗುತ್ತೆ. ಬಟ್ ಎಲ್ಲರೂ ಹಾಗೆ ಮಾಡಿ ಎಷ್ಟು ಸಾಧ್ಯ ಆಗುತ್ತೆ ಕೊಡೋಕ್ಕೆ ಹಾಗೆ ಕೊಟ್ಟರು ಇನ್ನು ನೆಕ್ಸ್ಟ್ ನೆಕ್ಸ್ಟು ಹಾಗೆ ಜಾಸ್ತಿ ಜಾಸ್ತಿ ಒಡವೆಗಳು, ಜಾಸ್ತಿ ಏನೇನು ತಗೋಬೋದು ಎಲ್ಲ ತಗೋಬೋದು. ಮತ್ತು ಕುಟುಂಬದವರೆಲ್ಲ ಚೆನ್ನಾಗಿರ್ತಾರೆ. ಈ ವರಮಹಾಲಕ್ಷ್ಮಿ ಹಬ್ಬ ವಿಶೇಷ ಏನಂದರೆ ಎಲ್ಲರೂ ಪೂಜೆ ಮಾಡಿ ಆರೋಗ್ಯನೂ ಸಿಗುತ್ತೆ, ಐಶ್ವರ್ಯನೂ ಸಿಗುತ್ತೆ. ಆರೋಗ್ಯ, ಐಶ್ವರ್ಯ, ಒಡವೆ ಏನೇನು ಬೇಕು ಎಲ್ಲ ಸಿಗುತ್ತೆ ಅಂತ ಮಾಡ್ಕೊಳ್ತೀವಿ ನಾವು.